ಇರುದ್ವಲ್ಲ ಮೊಗ್ಗು ಮೊಗ್ಗು ಇತ್ತ ಬರೋ ಮೊಗ್ಗಿನ ಹಾರ ಮಾಡ್ತಾ ಮಾಡೋರಲ್ಲಿ.
ನೋಡ್ರಿ, ನಾನು ಹೇಳ್ತೀನಿ. ಹಾ, ಅಕ್ಕಿ ಏನ್ ಮಾಡೋದು?
Hello guys, welcome back to my channel. Hope you all good. ನಾವು ಕೂಡ ಎಲ್ಲ ಚೆನ್ನಾಗಿದ್ದೀವಿ. ಆ್ಯಂಡ್ ನಾವೇನಕ್ಕೆ ಹೋಗ್ತಾ ಇದ್ದೀವಿ ಊರಿಗೆ ಅಂತ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ಅಲ್ವಾ. ಮಗಳದ್ದು ಮುಡಿ ಕೊಡಿಸೋ ಶಾಸ್ತ್ರ ಅಂದರೆ ಮನೆ ದೇವರಿಗೆ ಕೂದಲು ಕೊಡ್ತೀವಿ. ಹಂಗಾಗಿ ಪ್ಲ್ಯಾನ್ ಮಾಡ್ಕೊಂಡೆ. ಯಾಕಂದರೆ ಇವಾಗ ಧನುರ್ಮಾಸ ಸ್ಟಾರ್ಟ್ ಆಗುತ್ತೆ. ಆ ಧನುರ್ಮಾಸದಲ್ಲಿ ಕೊಡ್ಸಲ್ಲ ನಾವು. ಹಂಗಾಗಿ ಬಿಫೋರ್ ಅವಳಿಗೆ ಎಂಟು ತುಂಬಿ ಒಂಬತ್ತಕ್ಕೆ ಬಿದ್ದು ಎರಡೇ ದಿನಕ್ಕೆ ಕೂದಲು ಕೊಡ್ತಾ ಇದ್ದೀವಿ. ಗೋಕುಲ್ ಕೂಡ ಹಿಂಗೆ ಆಗಿತ್ತು. On the way ನನಗೂ ನನ್ನ ಮಗುಗೂ ಫೇವ್ರೆಟ್ ಹೋಟೆಲ್ ತಿಪ್ಟೂರಲ್ಲಿ ಕಲ್ಪತರುನಲ್ಲಿ ಒಂದೊಂದು ದೋಸೆ ತಿನ್ಕೊಂಡು ಹೊರಟ್ವಿ. ನಮಗಂತೂ ಅಲ್ಲಿ ದೋಸೆ ಮತ್ತು ಯಾವುದೇ ಊಟ ಆದರೂ ತುಂಬ ಚೆನ್ನಾಗಿರುತ್ತೆ.
ಯಾವ ಊರಿಗೆ ಹೋಗ್ತಾ ಇದೆಯಾ ಗುಡ್ಡ? ಗೊತ್ತಿಲ್ವಂತೆ. ಒಂದ್ ಅಡ್ಡ ಕಣಪ್ಪಾಜಿ ಹೇಳ. ಯಾರಿದಾರವಲ್ಲಿ?
ಆ ಊರಿಗೆ ಹೋಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು, ಬೆಳಗ್ಗೆ ಚಳಿನೇ ಅಲ್ವಾ, ಅದರಲ್ಲೂ ನಮಗಂತೂ ಊರು ತುಂಬ ಚಳಿ ಅನ್ಸುತ್ತೆ. ಯಾಕಂದರೆ ಇಲ್ಲಿ ಸ್ವಲ್ಪ ಬೆಚ್ಚಗಿರ್ತೀವಿ. ಇನ್ನು ಬ್ಯಾಂಗ್ಳೂರ್ ಆಗಿದ್ರೆ ಇನ್ನೂ ಸ್ವಲ್ಪ ಬೆಚ್ಚಗಿರ್ತೀವಿ. ತುಮಕೂರು ಓಕೆ ಓಕೆ, ಬಟ್ ಊರು ಸಖತ್ತು ಥಂಡಿ ಅನ್ಸುತ್ತೆ. ಸೊ ಹಂಗಾಗಿ ಬೆಳಿಗ್ಗೆ ಬೆಳಿಗ್ಗೆ ಕಾಫಿ ಕುಡಿದು ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಇನ್ನೇನು ಬೇಗನೆ ಹೊರಡ್ಬೇಕಲ್ಲ, ಯಾಕಂದರೆ ನಾವು ಹಂಗೆ ಕೂದಲು ಕೊಡಲ್ಲ, ಗಂಗಮ್ಮನ ಮಾಡಿ ತಳಿಗೆ ಮಾಡಿ ನಾವು ಕೂದಲು ಕೊಡೋದಾಗಿರೋದ್ರಿಂದ ಬೆಳಗ್ಗೆ ನಾವು ಹೊರಟ್ವಿ. ಆಮೇಲೆ ಒಂದು ಟೆಂಪೋ ಕೂಡ ಮಾಡಿದ್ದೀವಿ, ಒಂದು ಹದಿನೈದು ಜನ ಬರೋ ಥರ. ಲೈಕ್ ಅವರು ಕೂಡ ಎಲ್ಲ ಸಾಮಾನುಗಳೆಲ್ಲ ಇಟ್ಕೊಬೇಕಲ್ವಾ, ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಎಲ್ಲ ಸ್ಯಾರಿ ಗೀರಿ ಉಟ್ಕೊಂಡು ರೆಡಿ ಆಗಿದ್ದೀವಿ. ಬೇಗ ಬಿಟ್ಟಷ್ಟು ಅಲ್ಲಿಗೆ ಬೇಗ ರೀಚ್ ಆಗ್ತೀವಿ. ನಮ್ಮ ಮನೆ ಮನೆ ದೇವ್ರು ಇರೋದು ತಿಪ್ಟೂರ್ ಹತ್ರ ವನವಳ್ಳಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಮನೆಯಿಂದ ನಮ್ಮ ಮನೆಯಿಂದ ಒಂದು ಒಂದೂವರೆ ಅವರ್ ಜರ್ನಿ. ಇನ್ನು ನನ್ನ ಹಸ್ಬೆಂಡ್ ಗಾಡಿ ಓಡಿಸ್ತಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಹಂಗಾಗಿ ಒಂದು ಗಂಗಮ್ಮನ್ ಮಾಡೋರು ಎಷ್ಟು ಜನ ಇದ್ದೀವಿ ಅಷ್ಟು ಜನ ಬೇಗ ಹೋದ್ವಿ. ಹಿಂದಗಡೆನೆ ಆ ವ್ಯಾನ್ ಕೂಡ ಬಂದೇ ಬಿಡ್ತು. ಲೈಕ್ ಜನ ಎಲ್ಲ ಯಾರ್ಯಾರಿಗೆಲ್ಲ ಹೇಳಿದ್ವಿ, ಅಣ್ಣ ತಮ್ಮದರಿಗೆಲ್ಲ ಎಲ್ಲರೂ ಬಂದ್ರು. ಲಿಶಿಕಾ ಅಂತೂ ಇದು ಲಾಸ್ಟ್ ಕೂದಲು ನಾವು ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಮುಡಿ ಕೊಡ್ಸೋದ್ಕಿಂತ ಬಿಫೋರ್ ಇರ್ಲಿ ನೆನಪಿಗೆ, ಇದು ಯಾವಾಗ್ಲೂ ಲೈಫ್ ಟೈಮ್ ಓದ್ಬಿಡುತ್ತೆ ವಿಡಿಯೋಸ್ ಎಲ್ಲ ಅಂತ ಅನ್ಕೊಂಡು. ಅದಂತೂ ಅವಾಗ ತಾನೇ ಇದ್ದಿದ್ದಾಳೆ, ಚಳಿನೂ ಕೂಡ ಇದೆ.
ಗೋಕುಲ ಹಾಯ್ ಮಾಡು ಮಗ್ನೆ.
ಹಾಯ್ ಗೋಕುಲ, ಹಾಯ್ ಮಾಡು.
ಹಾಯ್ ಮಾಡು,
ಮಾಡು.
ಹಾಯ್ ಮಾಡು ಮಗ್ನೆ. ಎಲ್ಲಿಗೆ ಹೋಗ್ತಿದೀವಿ ಚಿನ್ನಿ? ಎಲ್ಲಿದೀವಿ ಮಗ್ಳು? ಹಾ ಚಿನ್ನಮ್ಮ
ಆ ಕಡೆ ಈ ಕಡೆ ನೋಡ್ತಾ ಇದ್ರಂತೂ ಫುಲ್ಲು ಬ್ಲರ್ ಆಗಿ ಇಬ್ನೇ ಎಷ್ಟೊಂದು ಬಿದ್ದಿದೆ ಅಂದ್ರೆ ಸಖತ್ತು ಚಳಿನೂ ಜಾಸ್ತಿನೇ ಇದೆ. ಅಂದ್ರೆ ಒಳಗಡೆ ಕೂತಿರೋದ್ರಿಂದ ನನಗೆ ಅಷ್ಟು ಕಾಣಿಸ್ತಾ ಇಲ್ಲ. ಲಿಶಿಕಾಗಂತೂ ಕವರ್ ಮಾಡಿದ್ದೆ, ಬಟ್ ಸ್ವೆಟರ್ ಎಲ್ಲ ಹಾಕಿರ್ಲಿಲ್ಲ. ಅಂದ್ರೆ ಕಾರಲ್ಲೆಲ್ಲ ಹೋಗೋದು ಅಲ್ಲಿ ಹೋದ್ಮೇಲೆ ಹಾಕೊಳ್ಳೋಣ ಅಂತ. ಅಂತೂ ಇಂತೂ ರೀಚ್ ಆದ್ವಿ ಮನೆ ದೇವ್ರಿಗೆ. ಶ್ರೀ ಗುರು ಭೈರವೇಶ್ವರ ಅಂತ ನಮ್ಮ ಮನೆ ದೇವ್ರ ಹೆಸರು. ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ಆ ನಮ್ಮ ಅಕ್ಕ ಬಾವ ಇಬ್ರು ಬಂದಿದ್ರು. ಅಕ್ಕ ಬಾವ ಅಂದ್ರೆ ನನ್ನ ಹಸ್ಬೆಂಡ್ ಅಣ್ಣ ಮತ್ತೆ ಅತ್ತಿಗೆ.
ಬ್ಯಾಗಲ್ಲಿ ಐತೆ ನೋಡಿ. ಹಾ
ಇನ್ನ ಗೈಸ್ ನಾವೆಲ್ಲ ಗಂಗಮ್ಮನ್ ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಇವರು ಕಿಚನ್ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ. ಅಲ್ಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇದೆ, ಬಟ್ ಈ ತರ ಇರುತ್ತೆ. ತುಂಬಾ ಮೇಂಟೆನೆನ್ಸ್ ಎಲ್ಲ ಮಾಡ್ಕೊಂಡಿರಲ್ಲ. ಯಾರು ಅಡುಗೆ ಮಾಡ್ತಾರ, ಕೆಲವರು ಕ್ಲೀನ್ ಮಾಡೋಗ್ತಾರೆ.
ಎಷ್ಟೋ ಜನ ಮೂರ್ ದಿನ ಬರ್ತಾರೆ ಒಬ್ಬೊಬ್ರು. ಆಂಜನಾದ್ರಿಗೆ ಹೋಗಿ ಮಾಲೆ ತೆಗ್ದರು ಟ್ರಿಪ್ ಎಲ್ಲೂ.
ಹೋದ ತಕ್ಷಣ ಮಾಡಿದ್ದೆ ಅವಳು ನೆಲ ಒರೆಸೋದು, ನೀಟಾಗಿರ್ಲಿ ಅಡುಗೆ ಮಾಡೋ ಜಾಗ ಅಂತ. ಇನ್ನ ನನ್ನ ಮಗಳಂತೂ ನಮ್ಮ ಭಾವನ ಜೊತೆ, ನಾ ನನ್ನ ಹಸ್ಬೆಂಡ್ ಅಣ್ಣ ದೊಡ್ಡಪ್ಪನ ಮಗವರು, ಆ ಅವ್ರ ಜೊತೆ ಅಂತೂ ಆರಾಮಾಗಿದ್ದಾಳೆ. ಆಲ್ಮೋಸ್ಟ್ ಯಾರ ಹತ್ರನೂ ಇರ್ತಿರ್ಲಿಲ್ಲ ಅವಳು. ಅವ್ರ ಜೊತೆ ನೋಡಿ ಅಣ್ಣ ಅತ್ತಿಗೆ ಜೊತೆ ಎಷ್ಟು ಚೆನ್ನಾಗಿದ್ದಾಳೆ ಅವಳು. ಸ್ವಲ್ಪನೂ ಕಿರಿಕಿರಿ ಮಾಡ್ದಂಗೆ ಸುಮಾರು ಒನ್ ಅವರ್ ಇದ್ಲು. ನೋಡಿ ದೇವಸ್ಥಾನದೊಳಗಡೆಯಿಂದ ವ್ಯೂ ಎಷ್ಟು ವಿಶಾಲವಾಗಿ, ಅದು ಬೆಳಗ್ಗೆ ಬೆಳಗ್ಗೆನೆ ಅಲ್ವಾ, ಒಂಥರ ತಂಪು ವಾತಾವರಣ ಚೆನ್ನಾಗಿತ್ತು. ನಾನು ಅದಕ್ಕೇನೆ ಸ್ವಲ್ಪ ವಿಡಿಯೋ ಮಾಡಿದೆ. ನೋಡಿ ಯಾರು ಇರ್ಲಿಲ್ಲ, ಆ ನಾವಷ್ಟೇ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂತ ಇದ್ವಿ. ಯಾಕಂದ್ರೆ ಅಲ್ಲೇ ಓಡಾಡೋದು, ಮಕ್ಳೆಲ್ಲ ಓಡಾಡೋದು, ಆಮೇಲೆ ಅಡಿಗೆ ಮಾಡ್ಕೊಂಡು ಊಟ ಮಾಡೋದು ಕೂಡ ಆಗಿರತ್ತಲ್ವಾ. ಹಂಗಾಗಿ ಹಾಯ್ ಯಶು ನಮ್ಮ ಅಚ್ಚು. ಆ್ಯಂಡ್ ಬೆಳಿಗ್ಗೆ ನಾವೇನು ಟಿಫನ್ ಮನೆಯಿಂದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಿರ್ಲಿಲ್ಲ. ನಾವು ಒಂದ್ ಸ್ವಲ್ಪ ಹೊತ್ತಿಗೆನೆ ಆ ಟೆಂಪೋದಲ್ಲಿ ಕೂಡ ಎಲ್ಲ ಬಂದ್ರು, ಎಲ್ಲ ರೇಷನ್ ಎಲ್ಲ ತಗೊಂಡೋಗಿದ್ವಿ ಅಲ್ಲ. ನೋಡಿ ನಮ್ಮ ಭಾವ ಅಂದ್ರೆ ನನ್ನ ಹಸ್ಬೆಂಡ್ ಅಣ್ಣ ಉಪ್ಪಿಟ್ಟು ಮಾಡ್ತಿದ್ದಾರೆ. ನಾವು ಹೆಣ್ಮಕ್ಳು ಎಷ್ಟೇ ಚೆನ್ನಾಗಿ ಮಾಡ್ತೀವಿ ಅಂದ್ರೂ ಗಂಡ್ಮಕ್ಳು ಮಾಡಿರೋ ಟಿಫನ್ ಬಹಳ ಟೇಸ್ಟ್ ಅಂತೆ ನೋಡಿ.
ಹಾ ಆ
ಇಲ್ಲಿ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರು. ನಾವು ಗಂಗಮ್ಮನ ಜೊತೆ ಅಲ್ಲಿ ನಾಗರಕಲ್ ಕೂಡ ಕ್ಲೀನ್ ಮಾಡ್ಕೊಂಡು ಅಲ್ಲೂ ಕೂಡ ಹೆಡೆ ಇಡ್ತೀವಿ. ಹಂಗಾಗಿ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದಾರೆ. ಆ, ನಾವು ಗಂಗಮ್ಮನ್ ಮಾಡಿ ಗಂಗಮ್ಮನ ಒಳಗಡೆಗೆ ಅಂದ್ರೆ ದೇವ್ರ ಮನೆ ಒಳಗೆ ಕೊಟ್ಬಿಟ್ಟು ಆ ಚಿ ನೀರು ಚಿಮುಕ್ಸಿದ ಮೇಲೆ ನಾವು ಕೂದಲು ತೆಗ್ಸೋ ಅಂಥದ್ದು ಮಾಡೋದು.
ನೋಡು ಒಂದು ಲಾಜಿಕ್.
ಸೊ ನಾವ್ ಹಂಗಾಗಿ ಇಲ್ಲಿ ಗಂಗಮ್ಮನ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ.
ಆ ಇದು ಅಂದ್ರೆ ಪ್ರೊಸೆಸ್ ಸ್ಮಾಲೇ ಆಗಿರ್ಬೋದು, ತುಂಬಾ ಟೈಮ್ ತಗೊಳುತ್ತೆ. ಅಂದ್ರೆ ಪ್ರತಿಯೊಂದನ್ನು ಹೊಂದಿಸ್ಕೊಂಡ್ ಮಾಡ್ಬೇಕಲ್ವಾ, ಹಂಗಾಗಿ ಆ ಈ ಮೂರ್ ಜನ ಅಂತೂ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಗಂಗಮ್ಮನ್ ಮಾಡ್ಬೇಕಾದ್ರೆ. ನಮ್ಮ ಅಚ್ಚುನು ಅಷ್ಟೇ ಸುಮಾರು ವಿಡಿಯೋ ಮಾಡ್ಕೊಟ್ಲು, ನನಗೂ ಹೆಲ್ಪ್ ಮಾಡಿದ್ಲು. ಅವಳು ಕೂಡ ಊಟಕ್ಕೆ ಇಕ್ಕದು, ಆ ಪ್ರತಿ ಒಂದು ಹಂತದಲ್ಲೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thanks ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. Thank you so much. And ಮುಗಿಸ್ ಬರೋ ಹೊತ್ತಿಗೆ ಉಪ್ಪಿಟ್ಟು ರೆಡಿ ಆಗೋಯ್ತು ನೋಡಿ. ಅಣ್ಣ ಸಖತ್ತಾಗಿ ಮಾಡಿದ್ರು. ಹಸಿವಿಗೂ ಉಪ್ಪಿಟ್ಟಿಗೂ ಒಳ್ಳೆ ಕಾಂಬಿನೇಷನ್. ಸುಮಾರು ಜನ ಉಪ್ಪಿಟ್ಟು ಇಷ್ಟಪಡಲ್ಲ, ಬಟ್ ನಮಗೆಲ್ಲ ಉಪ್ಪಿಟ್ಟು ಇಷ್ಟ. ಫೈನಲಿ ಗಂಗಮ್ಮನ ಮಾಡಿ ಪೂಜೆ ಎಲ್ಲ ಮಾಡಿ ಇದು ಹಾಲು ತುಪ್ಪ ಅಂತ ಬಿಡ್ತೀವಿ. ಅಂದ್ರೆ ಹಾಲಿಗೆ ತುಪ್ಪ ಹಾಕ್ಬಿಟ್ಟು ಲಾಸ್ಟಲ್ಲಿ ಪೂಜೆ ಎಲ್ಲ ಆದ್ಮೇಲೆ ದೇವ್ರ ಮೇಲೆ ಬಿಡೋದು. ಡೈಲಿ ಸ್ವಲ್ಪ ಬಿಸಿಲಿರೋ ಅಂಥ ಟೈಮಲ್ಲಿ ಇವಾಗನೇ ಸ್ವಲ್ಪ ಸೊನ್ನೆ ಥರ ಮೋಡ ಥರ ಆಗೋಗ್ಬಿಡ್ತಾ. ಅಂದರೆ ನಾವು ಹೋಲ್ ಡೇ ಅಂದರೆ ನಾವು ಒಂದು ಫೋರ್ ಓ ಕ್ಲಾಕ್ ತನಕ ಅಲ್ಲೇ ಇದ್ದೀವಿ. ಅಲ್ಲಿವರೆಗೂ ಸಣ್ಣ ತುಂತುರು ಮಳೆ, ತುಂಬ ಚಳಿ ಚಳಿ ಥರ ಈ ಥರನೇ ಇತ್ತು ವಾತಾವರಣ. ಅದರಲ್ಲೂ ಸ್ವಲ್ಪ ಬಿಸಿಲಿದ್ದಿದ್ರೆ ಭಾಳ ಚೆನ್ನಾಗಿರೋದು. ಇದರಲ್ಲಿ ಚಳಿ ಚಳಿ ಮಕ್ಕಳಿಗೆಲ್ಲ ಎಲ್ಲಿ ಶೀತ ಆಗುತ್ತೋ ಅನ್ನೋ ಥರ ಭಯ ಇತ್ತು. ಬಟ್ ಸದ್ಯ ದೇವ್ರ ದಯದಿಂದ ಏನೂ ಆಗಲಿಲ್ಲ. ಆಮೇಲೆ ಎಡೆಗೆ ಅಂತಂದರೆ ಮಧ್ಯಾಹ್ನ ಊಟಕ್ಕೆ ನಾವು ಒಬ್ಬಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಒಬ್ಬಟ್ಟು ಸ್ವಲ್ಪ ಅಂದರೆ ಒಬ್ಬರು ಇಬ್ಬರು ಅಷ್ಟೇ ಮಾಡಬೇಕಾಗತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಎಡೆ ಮಟ್ಟಿಗೆ ನಾವು ತಳಿಗೆ ಅಂದರೆ ಒಬ್ಬಟ್ಟು ಮಾತ್ರ ಮಾಡ್ತೀವಿ, ಇನ್ನು ಮಿಕ್ಕಿದ್ದೆಲ್ಲ ಕರ್ಗಡ್ಬು ಮಾಡಿದ್ವಿ. ಕರ್ಗಡ್ಬು ಮಾಡಿ ಎಲ್ಲ ಊಟ ಮಾಡಿಕೊಂಡು ಬಂದವರು ಊಟ ಕಿಕ್ಕಿ ರೆಡಿ ಮಾಡಿಕೊಂಡು ಬಂದಿದ್ದಾಯಿತು.
ನೋಡೊಂದ್ಸತಿ ಚೆಕ್ ಮಾಡ್ರಿ. ಅದು ಬರುತ್ತೆ ಎಷ್ಟೋ ತನಕ ಆಯ್ತು, ಹಂಗೆ ಚೆಕ್ ಮಾಡಿ.
ಹಂಗಾಡಿ ಹಿಂಗಾಡಿ ಅವರು ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋತ್ತಿಗೆ ನಾವು ಕೂಡ ಗಂಗಮ್ಮನ ಮಾಡಿ ಗಂಗೆ ನೀರು ದೇವ್ರ ಮನೆಗೆ ಅಂದರೆ ದೇವಸ್ಥಾನದೊಳಗಡೆ ತಗೊಂಡೋಗಿ ಕೊಡಬೇಕು. ಸೊ ಅದನ್ನಂತೂ ನಾವು ಮುಗಿಸಿದ್ವಿ ಬೇಗ. ಅದು ಮುಗಿಸಿದ್ಮೇಲೆ ಇಲ್ಲಿ ನಾಗರಕಲ್ ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ. ಅಲ್ಲೇ ಇರುತ್ತೆ ನಾಗರಕಲ್ ಕೂಡ. ಇದಕ್ಕೆ ತುಂಬಾ ಚೆನ್ನಾಗಿ ನಿಷ್ಠೆಯಿಂದನೇ ಪೂಜೆ ಮಾಡಬೇಕು, ಎಡೆ ಇಟ್ಬಿಟ್ಟು. ಸೊ ನಾವು ಯಾವುದೇ ಒಂದು ದೋಷ ಅದು ಇದು ಅಂತ ಏನ್ ಹೇಳಿದ್ರು ಕೂಡ ಫಸ್ಟ್ ಹೇಳೋದೇನ್ ಹೇಳಿ, ನಾಗರ ನಾಗರ ದೋಷ ಇರುತ್ತೆ, ನಾಗರ ಪೂಜೆ ಮಾಡಿ ಈ ತರ ಎಲ್ಲ ಹೇಳ್ತಾರೆ. ಸೊ ಹಂಗಾಗಿ ಫಸ್ಟ್ ನಾವು ಭಕ್ತಿಯಿಂದ ಇದೊಂದು ಪೂಜೆ ಮಾಡಿದ್ರೆ ಅಲ್ಲಿಗೆ ನಾವು ಅರ್ಧ ಸೇಫ್ ಝೋನ್ ಅಂತ ಅಲ್ವಾ.
ಅಲ್ಲಿ ಬಾಟ್ಲಿ ನೀರ್ ತರೋಣ ಸಾಕ.
ಒಂಚೂರು ಬೇಕಾಗ್ಬೋದಕ್ಕ ಸ್ವಲ್ಪ.
ತಡಿ ತಡಿ ತೋತೀನಿ ಬಿಡ್ರಿ ಎಲ್ಲ ಸುತ್ತ.
ಅತ್ತ ಗೀತಲ್ ಖಾಲಿ ಮಾಡಂತಳ್ರಿ ಮತ್. ಹ್ಞೂ, ಅವಾಗ ಬೇಕೇನ.
ಹಾ ಬಿಡು ಅಂಕಲ್, ಇಷ್ಟೇ ಸಾಕು ಇದ್ರಲ್ಲೇ ಅನ್ನಿಸ್ತು. ಇಷ್ಟೇ ಸಾಕು ಬಿಡಿ ಅಕ್ಕ.
ಆ ಪೂಜೆ ಎಲ್ಲ ಮಾಡ್ಬಿಟ್ಟು ಈ ತರ ಹಾಲು ತುಪ್ಪ ಅಂದ್ರೆ ಹಾಲೆರೆಯೋದು ಅಂತ ಹೇಳ್ತಾರಲ್ಲ, ಆ ನೀನು ನಾಗರ ಕಲ್ಲಿಗೆ ಅದೇ ತರ ನಾವು ಹಾಲು ತುಪ್ಪ ಹಾಕ್ಬಿಟ್ಟು ದೇವ್ರ ಮೇಲೆ ಹಾಕ್ತಿವಿ. ಆ ಇದೆಲ್ಲ ಮುಗ್ಸೋ ಅಷ್ಟೊತ್ತಿಗೆ ಲೈಕ್ ನಾವು ಏನ್ ಅನ್ಕೊಂಡಿದ್ವಿ, ಕೂದ್ಲು ಕುಡ್ಸೋರ್ಗೆ ನಾವು ಏನು ದೇವಸ್ಥಾನದಿಂದ ಬುಕ್ ಮಾಡ್ಕೊಂಡಿರ್ತಾರೆ ಅವ್ರು ಬೇಡ ಅಂತ ನಾವು ಮುಂಚೆನೆ ಡಿಸೈಡ್ ಮಾಡಿದ್ವಿ. ಆ ಯಾಕಂದ್ರೆ ಲಾಸ್ಟ್ ಟೈಮ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಇಲ್ಲಿ ನನ್ ಮಗ ನನ್ ಬಿಟ್ಟು ಆಟಾಡಿ ಆಟಾಡಿ ಸಾಕಾಗ್ಬಿಟ್ಟು ನಾನು ಎತ್ಕ ಮಮ್ಮಿ ಅಂತ ಹೇಳ್ತಾ ಇದ್ದ. ಅದಂತೂ ಚಳಿನಲ್ಲಿ ಸ್ವೆಟ್ರು ಹಾಕೊಂಡ್ಲಿಲ್ಲ, ಟೋಪಿನೂ ಹಾಕೊಂಡ್ಲಿಲ್ಲ.
ನಾವೇನೋ ಹೊಡೆದಿದ್ದಾರೆ ಅನ್ಕೊಂಡು.
ನನ್ಗೆ ಇವನಿಗೆ ಎಲ್ಲಿ ಕೋಲ್ಡ್ ಆಗುತ್ತೆ ಅನ್ನೋ ತರ ಭಯ ಇತ್ತು. ಬಟ್ ಸ್ಟ್ರಾಂಗ್ ಇದ್ದಾನೆ ಪಾಪಚ್ಚಿ, ಆರಾಮಾಗಿತ್ತು. ಸೊ ಗೈಸ್, ಇಲ್ಲಿ ನೋಡಿ ನಾವು ಗಂಗಮ್ಮನ್ ಪೂಜೆ ಮಾಡಿದ್ವಲ್ಲ, ಆ ಬಿಂದಿಗೆ ಸಮೇತ ಕೆಳಗಡೆ ಅಕ್ಕಿ ತಟ್ಟೆ ಇರುತ್ತೆ, ಅದ್ರ ಸಮೇತ ನಾವು ದೇವಸ್ಥಾನದೊಳಗಡೆ ತಗೊಂಡ್ ಹೋಗ್ತೀವಿ. ಹೋಗೋದ್ಕಿಂತ ಮುಂಚೆ ನಾವೆಲ್ಲ ಮೂರ್ ಜನ ಮುತ್ತೈದೆಯರು ಮಡ್ಲಾಗ ತುಂಬಿಕೊಂಡು, ಮೂರೆಲ್ಲ ನಾವ್ ಐದ್ ಜನ ಮಡ್ಲು ತುಂಬಿಕೊಂಡು ಅದನ್ನ ತಗೊಂಡೋಗಿ ದೇವಸ್ಥಾನದೊಳಗಡೆ ಇಟ್ಬಿಟ್ಟು ಅವರು ಪೂಜೆ ಮಾಡ್ತಾರೆ. ಕೂದಲು ತೆಗ್ಸೋದ್ಕಿಂತ ಮುಂಚೆ ಆ ಬಿಂದಿಗೆ ನೀರು ಅಂದ್ರೆ ಗಂಗೆ ನೀರು ಸ್ವಲ್ಪ ಪಾಪನ್ ತಲೆ ಮೇಲೆ ಚಿಮುಕ್ಸ್ತಾರೆ. ಗೈಸ್, ನಾವ್ ಈ ತರ ಮಾಡ್ತೀವಿ, ನೀವೆಲ್ಲ ಯಾವ ತರ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಲ್ಲ ಮುಗಿಸ್ಕೊಂಡ್ ಬರೋ ಹೊತ್ತಿಗೆ ಆಲ್ರೆಡಿ ಟಿಫನ್ ಉಪ್ಪಿಟ್ಟು <laughs> ರೆಡಿ ಆಯ್ತು. ನಾವೇನ್ ಪ್ಲಾನ್ ಮಾಡಿದ್ವಿ ಅಂದ್ರೆ ರೈಸ್ ಎಲ್ಲ ಮಾಡ್ಕೊಂಡ್ರೆ ಸ್ವಲ್ಪ ಬೇಜಾರು, ತಿನ್ನೋದಕ್ಕೂ ತಣ್ಣಗಾಗಿರುತ್ತೆ. ಆಮೇಲೆ ಅದಕ್ಕೆ ಗೊಜ್ಜು ಬೇರೆ ಸಪ್ರೇಟ್ ಆಗಿ ಮಾಡ್ಕೊಬೇಕು, ಅದೆಲ್ಲ ತಲೆನೋವು, ಮನೆಯಿಂದಾನೇ ಪ್ರಿಪೇರ್ ಮಾಡ್ಕೊಬೇಕು, ಯಾಕಂದ್ರೆ ಅಲ್ಲಿ ರೆಡಿ ಆಗದೇ ಇರುತ್ತೆ. ಮತ್ತ್ ಅದನ್ನೆಲ್ಲ ಎಲ್ ಮಾಡೋದು ಅಂತ ಅನ್ಕೊಂಡು ಒಂದ್ ಎರಡ್ ಮೂರ್ ಕೆಜಿ ರವೆ ತಗೊಂಡ್ ಬಂದಿದ್ವಿ. ಸೊ ಇಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೂನು ನಮಗೆ ಆ ಬಿಸಿ ಬಿಸಿಯಾಗಿತ್ತಲ್ವಾ, ಅವು ಬೇಡ ಅನ್ನೋ ತರ ಯಾರಿಗೂ ಅನಿಸ್ಲಿಲ್ಲ, ರುಚಿಯಾಗೂ ಇತ್ತು. ಯಾಕಂದ್ರೆ ಅಣ್ಣ ಮಾಡಿರೋದು ಉಪ್ಪಿಟ್ಟು, ಹಂಗಾಗಿ ಸಮಾಧಾನ ಆಯ್ತು. ಇನ್ನ ಟಿಫನ್ ಗಿಫನ್ ಎಲ್ಲ ತಿನ್ಕೊಂಡು ಇಲ್ಲಿ ಮುಡಿ ಕೊಡ್ಸೋಣ ಅಂತ ಬಂದಿದೀವಿ. ಗೈಸ್, ಇಲ್ಲೂ ಅಷ್ಟೇ ನಾವು ಡೈರೆಕ್ಟ್ ಆಗಿ ಮುಡಿ ಕೊಡ್ಸಲ್ಲ, ಬಾಳೆದೆಲೆ ಇಟ್ಬಿಟ್ಟು ಅದ್ರ ಮೇಲೆ ವಸ್ತ್ರ ಇಟ್ಟು ಗಣಪತಿ ಇಟ್ಟು ಆಮೇಲೆ ಅವ್ರು ಏನು
ತಗೊಬಂದಿರ್ತಾರೆ ಹೊಸ ಬ್ಲೇಡ್ ಆಗಿರ್.
ಕತ್ತಿ ಆಗಿರ್ಬೋದು, ಟ್ರಿಮ್ಮರ್ ಆಗಿರ್ಬೋದು. ನಾವು ಹೊಸ ಟ್ರಿಮ್ಮರೇ ತಗೊಂಡೋಗಿದ್ವಿ. ಆ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಪೂಜೆ ಆದ್ಮೇಲೆ ಅವರಿಗೆ ದಕ್ಷಿಣೆ ಅಂತ ಹೇಳ್ಬಿಟ್ಟು ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಆಮೇಲೆ ಕಾಣಿಕೆ, ಒಂದು ಟವಲ್ಲು ಎಲ್ಲದನ್ನು ಅವರಿಗೆ ಕೊಟ್ಬಿಟ್ಟು ಆಮೇಲೆ ಕೂದಲು ತೆಗೆಸ್ತೀವಿ. ಆಮೇಲೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಏನಪ್ಪಾ ಅಂದ್ರೆ ಶಾಸ್ತ್ರಕ್ಕಷ್ಟೇ ಅಲ್ಲಿ ಕೂರ್ಸಿದ್ವಿ. ಆ ಅಂಕಲ್ ಪಾಪ ಮಗುಗೆ ತುಂಬಾನೇ ಏನು ಡಿಸ್ಟರ್ಬ್ ಮಾಡೋದ್ ಬೇಡ, ತುಂಬಾ ಅಳ್ತವೆ, ನೀವು ಆರಾಮಾಗಿ ಎತ್ಕೊಂಡ್ ನಿಂತ್ಕೊಳ್ಳಿ ನಾನ್ ಮಾಡ್ತೀನಿ ಅಂತಂದ್ರು. ಲಾಸ್ಟ್ ಟೈಮ್ ಅಂತೂ ಗೋಕುಲ್ಗೆ ಅರ್ಧ ಗಂಟೆ ಆದ್ರೂ ಅವನಿಗೆ ಗುಂಡು ಮಾಡಕ್ ಆಗ್ಲೇ ಇಲ್ಲ, ಯಾಕಂದ್ರೆ ತುಂಬಾ ರಗ್ಳೆ ಮಾಡೋನು. ಆಮೇಲೆ ಅವರು ಸರಿಯಾಗಿ ಇಟ್ಕೊಳಕ್ ಆಗ್ತಿರ್ಲಿಲ್ಲ, ಆಮೇಲೆ ಮಾಡೋರು ತುಂಬಾ ನಿಧಾನ ಮಾಡಿದ್ರು. ಬಟ್ ಈ ಅಂಕಲ್ ಮಾತ್ರ ನಾನ್ ನೋಡಿ ಯಾರು ಇಟ್ಕೊಂಡಿಲ್ಲ, ನಮ್ಮಪ್ಪ ಎತ್ಕೊಂಡಿದ್ದಾರೆ, ನನ್ನ ಹಸ್ಬೆಂಡ್ ಕೈ ಇಟ್ಕೊಂಡಿದ್ದಾರೆ, ಒಬ್ರೇ ಆರಾಮಾಗಿ ನೀಟಾಗಿ ಮಾಡಿದ್ರು. ಅದು ಕೂಡ ಅವರು ಟ್ರಿಮ್ ಮಾಡಿದ್ದು, ಯಾಕಂದ್ರೆ ಪಾಪುದು ನತ್ತಿ ಇನ್ನ ಕೂಡಿಲ್ಲ, ಪಟ ಪಟ ಹೊಡಿತಾ ಇದೆ, ಸುಮ್ನೆ ಯಾಕೆ ಚಾನ್ಸ್ ತಗೊಳ್ಳೋದು, ನೀವು ನೆಕ್ಸ್ಟ್ ಟೈಮ್ ಮಾಡಿಸ್ಕೊಳ್ಳಿ, ಬಟ್ ಇವಾಗ ಟ್ರಿಮ್ಮೆ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಆ ಅಂದ್ರೆ ಬ್ಲೇಡ್ ಹಾಕ್ಬಿಟ್ಟು ಯಾವ ತರ ಮಾಡ್ತಾರೆ ಅದೇ ತರ ಮಾಡಿದ್ರು. ಅವಳು ಸ್ವಲ್ಪ ಹೊತ್ತು ಅತ್ಲು, ಆಮೇಲೆ ಸುಮ್ನಾದ್ಲು, ಇನ್ನೇನ್ ಮಾಡಕ್ಕಾಗತ್ತೆ ಅಂತ. ಇಲ್ಲಿ ಗೋಕುಲ್ ತಂಗಿ ಪಾಪು ಅಳ್ತಿರೋದ್ ನೋಡಿ ಅವನಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ಅವಳಿಗೆ ಕೂದಲು ತೆಗಿಸ್ಬೇಡ ಮಮ್ಮಿ ಅಂತ ಬಂದು ಹೇಳ್ತಾ ಇದ್ ನನಗೆ.
ಅವನಿಗೂ ನಾನ್ ಹೇಳ್ದೆ ನೀನು ತೆಗಿಸ್ತೀನಿ ಅಂತಂದ್ರೆ ನನಗ್ ಬೇಡ, ಅವಳಿಗೆ ಮಾತ್ರ ತೆಗ್ಸು ಅಂದ್ ಆಮೇಲೆ ಸಮಾಧಾನ ಆಗೋಗ್ಬಿಟ್ಟ. ಸೊ ಈ ತರ ಮಕ್ಳಿಗೆ ಕಂಫರ್ಟಬಲ್ ಆಗಿ ತೆಗೆದ್ರೆ ನಮಗೂ ನೋಡೋದಕ್ ಸಮಾಧಾನ. ಇಲ್ಲ ಅಂದ್ರೆ ಮಕ್ಳಿಗೆ ತೆಗಿಯೋದೇನ್ ಪೇನ್ ಆಗಲ್ಲ ಗೊತ್ತು, ಬಟ್ ಇಟ್ಕೊಂತಾರಲ್ಲ ಗಟ್ಟಿಯಾಗಿ ಎರಡ್ ಕಾಲು ಕೈ ತಲೆ, ತಲೆನ ಎಷ್ಟು ಅದ್ಮೆ ಇಟ್ಕೊಂತಾರೆ, ಎಷ್ಟು ಇರಿಟೇಷನ್ ಆಗುತ್ತಲ್ವಾ. ಅದೊಂದ್ ನನಗ್ ನೋಡಕ್ಕೆ ಆಗ್ತಿರ್ಲಿಲ್ಲ ಗೋಕುಲ್ದ್ರಲ್ಲಂತೂ. ಆ ಇವಳ್ದ್ರಲ್ಲಂತೂ ನನಗೆ ಬಹಳ ಸಮಾಧಾನ ಆಯ್ತು. ಅಲ್ಲೇ ನೋಡ್ಕೊಂಡ್ ನಿಂತ್ಕೊಂಡೆ. ಇವ್ರು ಅಷ್ಟೇ, ನೀವೇನು ತಲೆ ಕೆಡಿಸ್ಕೊಂಬಿಡಿ, ನಾವ್ ಆರಾಮಾಗ್ ಮಾಡ್ತೀವಿ ಅಂತಂದ್ರು. ಸೊ ಅಂತ ಇಂತ ನಮ್ ಗುಂಡಮ್ಮ ರೆಡಿ ಆದ್ಲು.
ರಿಷಿಕಾ,
ಚಿನ್ನಮ್ಮ ಅಲ್ಲಿ ನೋಡು ಚಿನ್ನಮ್ಮ, ಯಾರಾಗಿರುತ್ತೆ ಗುಂಡ?
ರಿಷಮ್ಮ, ಗುಂಡಿ.
ಗೈಸ್, ನನ್ನ ಮಗಳು ಇವತ್ತು ಗುಂಡ ಆಯ್ತು. ಚಿನ್ನಮ್ಮ ಆಯ್ ಮಾಡಲ್ಲಿ, ಚಿನ್ನಮ್ಮ ಆಯ್ ಮಾಡು. ಅಲ್ಲಿ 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 ಚಿನ್ನಿ ಇಲ್ಲಿ ಹೋಗಿದ್ದು.
ಗೈಸ್, ಆ ಬೆಳಗ್ಗೆ ನಾವು ಗಂಗಮ್ಮನ್ ನೋಡೋದಕ್ಕೆ ಟಿಫನ್ ಆಯ್ತು. ಕೂದ್ಲು ಕೊಡೋತ್ತಿಗೆ ಅಡಿಗೆ ಎಲ್ಲ ನಡೀತಾ ಇದೆ. ಸಾಂಬಾರ್ ಹಾಗೆ ಹೋಯ್ತು ನೋಡಿ. ಇನ್ನು ಅಕ್ಕಿಗೆಲ್ಲ ರೆಡಿ ಮಾಡ್ಕೊಂಡು ಬಿಸಿನೀರೆಲ್ಲ ಕಾಯ್ತಿದೆ. ಅದಕ್ಕೆ ಅಕ್ಕಿ ಹಾಕಿದ್ರೆ ಅನ್ನ ಮುಗೀತು ನೋಡಿ. ನಾಲ್ಕೈದು ಜನ ಸೇರ್ಕೊಂಡ್ರೆ ಅಡ್ಗೆ ತಿಂಡಿಗೆ ಎಷ್ಟು ಬೇಗ ಆಗೋಗುತ್ತೆ. ಅದ್ರಲ್ಲೂ ಅಜ್ಜಿರಂತೂ ಹೆಚ್ಚ್ಕೊಡೋದು ತುರ್ಕೊಡೋದು ಇವರೆಲ್ಲ ಫುಲ್ಲು ಅಂದ್ರೆ ತುಂಬಾ ಆಕ್ಟಿವ್ ಆಗಿ ಮಾಡಿದ್ರು. ಬಟ್ ಯಾವುದೇ ಒಂದ್ ಫಂಕ್ಷನ್ ಆಗ್ಲಿ ಏನೇ ಆಗ್ಲಿ ಎಲ್ಲ ಜನ ಸೇರಿದ್ರೆ ಬಹಳ ಚಂದ ಅಲ್ವಾ. ಆ ನಾವ್ ಅನ್ಕೊಂಡಿದ್ವಿ ಇಲ್ಲಿ ಶಿಕಾಗ ಈಗ ರಾಗಿ ಟೈಮ್ ಬೇರೆ ಅಲ್ವಾ, ಎಲ್ಲ ರಾಗಿ ಕೊಯ್ಸೋದಿರತ್ತೆ, ಆಮೇಲೆಲ್ಲ ಬ್ಯುಸಿ ಆಗಿರ್ತಾರೆ ಅಂತ ಅನ್ಕೊಂಡು ಸಿಂಪಲ್ ಆಗಿ ಮಾಡೋಣ ಅನ್ಕೊಂಡ್ವಿ. ಆ ಬಟ್ ಸಮಾಧಾನ ಆಗ್ಲೇ ಇಲ್ಲ ಗೈಸ್. ಇಲ್ಲಿ ಹಬ್ಬ ಮಾಡೋದಕ್ಕೆ ಎಲ್ಲಾ ಫೆಸಿಲಿಟೀಸು ಇದೆ ನಮ್ಮ ದೇವಸ್ಥಾನದಲ್ಲಿ. ಆ ಮೇಂಟೈನ್ ಒಂದಷ್ಟೇ ಮಾಡ್ಬೇಕು. ಇಲ್ಲಿ ಏನ್ ಮಾಡ್ತಿದಾರೆ ಎಲ್ಲ ನೋಡ್ತಾ ಇದೀರಾ, ಕರ್ಗಡ್ ಮಾಡ್ತಾ ಇದಾರೆ. ಗೈಸ್, ನೀವು ಎಲ್ಲ ಹೀಗೆ ನಾ ಮುಡಿ ಕೊಡೋದು ಇದೇ ತರ ಹಬ್ಬ ಮಾಡ್ಕೊಂಡೆ ಹೋಗೋದಾ? ಆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ನಿಮ್ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಅಂಡ್ ಇಲ್ಲಿ ಒಬ್ಬಟ್ಟು ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ಆ ದೇವರಿಗೆ ತಳಿಗೆ ಅಂತ ಏನ್ ಎಡೆ ಕೊಡ್ತೀವಿ ಅಲ್ಲಿ ನಾವು ಕರ್ಗಡ್ ಕೊಡಲ್ಲ, ಕರೆ ಅಂತದ್ ಕೊಡಲ್ಲ, ಒಬ್ಬಟ್ಟು ಮಾಡೇ ಕೊಡ್ಬೇಕು. ಸೊ ಹಂಗಾಗಿ ಎಡೆ ಮಟ್ಟಿಗೆ ಒಂದ್ ಹತ್ತು ಹದಿನೈದು ಒಬ್ಬಟ್ಟು ತೊಟ್ಟಿದ್ವಿ. ಸೊ ಎಡೆ ಎಲ್ಲ ಕೆಲವ್ರಿಗೆ ಒಬ್ಬಟ್ಟು ಇಷ್ಟ, ಆ ಉಳಿದ್ವಲ್ಲ ಒಬ್ಬಟ್ಟು ಕೂಡ ತಿಂದ್ರು. ಆ ಇನ್ನ ಮಿಕ್ಕಿದ್ದೆಲ್ಲ ಕರ್ಗಡ್ಬೆ ಮಾಡಿದ್ವಿ. ಕರ್ಗಡ್ಬು ಸುಮಾರು ಒಂದ್ ಎರಡೂವರೆ ಕೆಜಿ ಮೂರ್ ಕೆಜಿ ಅಷ್ಟು ಮಾಡಿದ್ವಿ. ಇನ್ನ ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಎಡೆ ತಗೊಂಡು ಹೊರಟ್ರು. ಆ ದೇವರಿಗೆ ಎಡೆ ಕೊಟ್ಟಿದ್ದಾದ್ಮೇಲೆ ಮಂಗಳಾರತಿ ಕೂಡ ಮಾಡಿಸ್ಕೊಂಡ್ವಿ. ಆ ಮಂಗಳಾರತಿಗೆ ಎಲ್ಲಾರು ಎಲ್ಲರೂ ಬಂದ್ವಿ. ಆ ನೀಟಾಗಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ಕರ್ಗಡ್ಬು ತೊಟ್ಟೋದಕ್ಕೆ ಸ್ಟಾ ಸಾರಿ ಕರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಗೈಸ್. ಇದೇ ನಮ್ದು ಮನೆ ದೇವರು ಶ್ರೀ ಗುರು ಭೈರವೇಶ್ವರ ಸ್ವಾಮಿ ಭಗವಂತ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡಪ್ಪ. ಈ ಜರ್ನಿನಲ್ಲಿ ಯಾರ್ಯಾರೆಲ್ಲ ಪ್ರಯತ್ನ ಪಡ್ತಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಎಲ್ಲರಿಗೂ ಸಕ್ಸಸ್ ಕೂಡ ಸಿಗ್ಲಿ ಅಂತ ನಾನು ಕೂಡ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ಅಲ್ಲೇ ಬಸವಣ್ಣ ದೇವ್ರು ಕೂಡ ಇದ್ದಾರೆ. ಸೊ ಅಲ್ಲಿಗೂ ಕೂಡ ಎಡೆ ಕೊಟ್ಟು ದೇವಸ್ಥಾನ ಒಂದ್ ಸುತ್ತು ಬಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ. ಬಟ್ ಹೋಲ್ ಡೇ ಅಂತೂ ಸಿಕ್ಕಾಪಟ್ಟೆ ಚಳಿ ನಮ್ ದೇವಸ್ಥಾನದ ಹತ್ರ. ಆ ಮಕ್ಳು ಅಂತೂ, ನನ್ ಮಗ ಅಂತೂ ಹಂಗೆ ಓಡಾಡ್ತಾ ಇದ್ದ, ಸಖತ್ ಭಯನೂ ಆಗ್ತಾ ಇತ್ತು ಎಲ್ಲಿ ಶೀತ ಆಗುತ್ತೋ ಅಂತ.
ಆ ಅದಾದ್ಮೇಲೆ ನೋಡಿ, ಮೊದಲನೇ ಅಂತಿ ಊಟ ಸ್ಟಾರ್ಟ್ ಆಯ್ತು. ಸೊ ಗೈಸ್ ಬನ್ನಿ ಊಟ ಮಾಡೋಣ, ಪ್ರಸಾದ ತಿನ್ನೋಣ ಅಂತ ನಾನು ಕೂಡ ಕರೀತಾ ಇದ್ದೀನಿ ವಿಡಿಯೋ ಮುಖಾಂತರ. ಬನ್ನಿ. ಆ ಊಟ ಎಲ್ಲ ಇವ್ರದೊಂದು ಅಂತಿ ಆಗೋಯ್ತು. ಆಮೇಲೆ ಲೇಡೀಸ್ ಎಲ್ಲ ನಾವೆಲ್ಲ ಒಂದ್ ರೌಂಡ್ ಕೂತ್ಕೊಂಡ್ವಿ. ಒಳಗಡೆ ಬಿಸಿ ಬಿಸಿ ಕರ್ಗಡುಬು ಕೂಡ ಕರಿತಾ ಇದ್ರು. ಆ ನೋಡಿ ಕರ್ಗಡುಬು ನಡೀತಾ ಇದೆ, ಕರಿತಾ ಇದಾರೆ. ಎಷ್ಟೇ ಆಗ್ಲಿ ಹೊರಗಡೆ ಅಡಿಗೆ ಮಾಡ್ಕೊಂಡು ಈ ತರ ಪ್ರಸಾದ ತಿನ್ನೋದಕ್ಕೆ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ನಿಜ ನಾನ್ ನನ್ ಮಗಳಿಗೆ ಏನಾದ್ರು ಇಷ್ಟೊಂದು ಅಂದ್ರೆ ಲೈಕ್ ಸಿಂಪಲ್ ಆಗಿ ಮಾಡ್ಕೊಬರೋಣ ಅಂದಿದ್ರೆ ಆ ಗಿಲ್ಟ್ ನನ್ಗೆ ಯಾವಾಗ್ಲೂ ಇರೋದು ಅನ್ಕೊಂತೀನಿ, ಅಯ್ಯೋ ನನ್ ಮಗಂಗ್ ಚೆನ್ನಾಗ್ ಮಾಡಿ ನನ್ ಮಗ್ಳಿಗ್ ಮಾಡ್ಲಿಲ್ವಲ್ಲ ಅಂತ. ಸದ್ಯ ಎಲ್ಲ ಚೆನ್ನಾಗಿ ನೆರವೇರ್ತು. ಇನ್ನ ಊಟಕ್ಕೆ ನಾವು ಪಲ್ಯ, ಕೋಸಂಬರಿ, ಒಬ್ಬಟ್ಟು, ಅನ್ನ, ಸಾಂಬಾರು. ಯಾಕಂದ್ರೆ ಹೊರಗಡೆ ತುಂಬಾ ಸೈಡ್ ಐಟಮ್ಸ್ ಎಲ್ಲ ಮಾಡಕ್ಕಾಗಲ್ಲ. ಹಪ್ಳ, ಉಪ್ಪಿನಕಾಯಿ ಇತ್ತು ಅದು ಆಸ್ ಯೂಶುವಲ್. ಆ ತುಂಬಾ ಅಂದ್ರೆ ಜಾಸ್ತಿ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಸಿಂಪಲ್ ಆಗಿ ಮಾಡಿದ್ವಿ. ಬಟ್ ಎಲ್ಲ ಚೆನ್ನಾಗಿತ್ತು, ನಮ್ಗಂತೂ ಬಹಳ ಖುಷಿ ಆಯ್ತು. ಇನ್ನ ಊಟ ಎಲ್ಲ ಆದ್ಮೇಲೆ ನಮ್ಮೂರ್ ಕಡೆ ಎಲೆ ಅಡಿಕೆ ಇಲ್ಲದೆ ಇರುತ್ತಾ, <laughs> ನಾವ್ ಎಲೆ ಅಡಿಕೆ ಎಲ್ಲ ಮನೆಯಿಂದಲೇ ತಗೊಂಡೋಗಿದ್ವಿ. ಗೈಸ್ ಎಲ್ಲರೂ ಊಟ ಆದ್ಮೇಲೆ ಎಲೆ ಅಡಿಕೆ ಹಾಕೊಂಡ್ವಿ, ಚೆನ್ನಾಗಿತ್ತು. ಆ ನಾನು ಹೇಳಿದ್ನಲ್ಲ ಹೊರಗಡೆ ಹೋಗೋದೇ ಒಂದ್ ಚಂದ, ಅದ್ರಲ್ಲಿ ಅಡ್ಗೆ ಈ ತರ ಪ್ರಸಾದ ಎಲ್ಲ ಮಾಡ್ಕೊಂಡ್ ತಿಂದು ಜೊತೆ ಕುತ್ಕೊಂಡು ಎಲೆ ಅಡಿಕೆ ಹಾಕೊಂಡು ಒಂದ್ ನಾಲ್ಕು ಒಳ್ಳೆ ಮಾತಾಡ್ಕೊಂಡ್ ಬರೋದಿದೆಯಲ್ಲ, ಅದ್ರಷ್ಟು ಸಮಾಧಾನ ಖುಷಿ ಎಲ್ಲಿರುತ್ತಲ್ವಾ ಗೈಸ್. ಆ್ಯಂಡ್ ಇದೆಲ್ಲ ಮುಗ್ದಾದ್ಮೇಲೆ ನಮ್ದು ಅಡ್ಗೆ ಎಲ್ಲ ಆದ್ಮೇಲೆ ಉಳ್ದಿರುತ್ತಲ್ವಾ, ಅದನ್ನೇನ್ ಮಾಡೋದು, ಎಲ್ಲ ಮನೆಗೆಲ್ಲ ತಗೊಂಡೋಗ್ಬೇಕಲ್ವಾ, ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ, ಕೊಡೋರಿಗೆ ಕೊಟ್ವಿ. ಅದಾದ್ಮೇಲೆ ಎಲ್ಲರದು ಒಂದು ಮೆಮೊರಿಗಿರ್ಲಿ ನನ್ ಮಗ್ಳು ಕೂದಲು ತೆಗ್ಸಕ್ ಬಂದಿದ್ದಕ್ಕೆ ಅಂತ ಅನ್ಕೊಂಡು ದೇವಸ್ಥಾನದ ಮುಂದೆ ಈ ತರ ಒಂದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರ್ಸಿ ಒಂದು ಫೋಟೋ ತಗೊಂಡ್ವಿ. ಸೊ ಅದಾದ್ಮೇಲೆ ಹೊರಟ್ವಿ ಗೈಸ್. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಆ, ಯಾರೆಲ್ಲ ನನ್ನ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರಿ ಅವರಿಗೊಂದು ದೊಡ್ಡ thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you so much. Take care guys. Bye bye.